ಕೋಟೆ ನಮ್ಮ ಬ್ರದರ್ ಅವರನ್ನು ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ.
ಎಲ್ಲರಿಗೂ ನಮಸ್ಕಾರ, ಜೈ ಭೀಮ್. ಈಗಾಗಲೇ ನಮ್ಮ ಸರ್ವಧರ್ಮ ಸೇವಾ ವೆಲ್ಫೇರ್ ಟ್ರಸ್ಟ್ಗೆ ಹಿರಿಯ ಹೋರಾಟಗಾರರು ಹಾಗೂ ಚಿಂತಕರು ನಮ್ಮ ಬಡವರ ಸೇವಾ ಸಿಂಧು ಕಾರ್ಯಾಲಯಕ್ಕೆ ಆಗಮಿಸಿದ್ರು ಅಬ್ರಾಮಣ್ಣವರು. ಈಗಾಗಲೇ ಅಬ್ರಾಮಣ್ಣವರು ರಾಯಚೂರು ಜಿಲ್ಲೆಯ ಜಿಲ್ಲಾಧ್ಯಕ್ಷರಾಗಿ ಏನು ಅಂಬೇಡ್ಕರ್ ಧ್ವನಿ ಎಂಬ ಸಂಘಟನೆ, ಚಂದ್ರಕಾಂತ್ ಖಾದ್ರೋಳಿಯವರ ಸಂಘಟನೆಯಲ್ಲಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಹೋರಾಟ ಮಾಡ್ತಾ ಇರ್ತಕ್ಕಂಥ ಹೋರಾಟ ಜೀವಿಗಳು ಇವರು. ನಮ್ಮ ಕಾರ್ಯಾಲಯಕ್ಕೆ ಯಾರೇ ಬರಲಿ ಪ್ರೀತಿಪೂರ್ವಕವಾಗಿ ಅವರನ್ನ ಗೌರವಿಸಿ ಸನ್ಮಾನಿಸುವುದು ನಮ್ಮ ಆದ್ಯ ಕರ್ತವ್ಯ. ಹಾಗೂ ಹಿರಿಯ ಹೋರಾಟಗಾರರಾಗಿರ್ತಕ್ಕಂಥ ನಮ್ಮ ಕೊಟ್ಟೆಕಲ್ ವಸಂತಣ್ಣವರು, ನಾವು ಪ್ರೀತಿಪೂರ್ವಕವಾಗಿ ಅಣ್ಣನವ್ರನ್ನ, ಯಾಕಂತೇಳಿ ಅಣ್ಣನವ್ರು ಮಾಡಿರ್ತಕ್ಕಂಥ ಹೋರಾಟಗಳು, ಅಣ್ಣನವ್ರು ಮಾಡಿರ್ತಕ್ಕಂಥ ಸಾಮಾಜಿಕ ಚಿಂತನೆ ಬದ್ಧನೆ ಅವೆಲ್ಲವನ್ನು ಹಿಂಬಾಲಿಸಿಕೊಂಡು ಇವತ್ತು ಸಾಮಾಜಿಕ ಸಾಮ ಸೇವೆಗಳನ್ನು ಮಾಡಿಕೊಂಡು ಹೋಗ್ತಾ ಇದ್ದೀವಿ. ಅಣ್ಣವರು ತುಂಬ ಹೃದಯಪೂರ್ವಕ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀವಿ. ನಮ್ಮ ಕಾರ್ಯಾಲಯಕ್ಕೆ ಬಂದು ನಾವು ಮಾಡಿರ್ತಕ್ಕಂಥ ಸಾಮಾಜಿಕ ಸೇವೆಗಳನ್ನು ವೀಕ್ಷಿಸಿದ್ದಕ್ಕೆ ನಾವು ಸಣ್ಣ ಯಾರೇ ಬರಲಿ ನಾವು ಅವ್ರನ್ನ ಪ್ರೀತಿಪೂರ್ವಕ ಗೌರವಿಸಿ ಸನ್ಮಾನಿಸೋದು ನಮ್ಮ ಮಾಡಿಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಸೇವೆಗಳನ್ನು ಇನ್ನೂ ಎತ್ತರಕ್ಕೆ ಬರಲಿ ಅಂತ ತಾವು ಆಶೀರ್ವದಿಸಬೇಕು ಅಂತ ತಮ್ಮಲ್ಲಿ ನಾನು ವಿನಂತಿಸ್ಕೊಳ್ತೇನೆ. ಮಾತಾಡಿ.
ಆತ್ಮೀಯ ಬಂಧುಗಳೇ, ಇವತ್ತು Hanumantha kote ನಮ್ಮ ಬ್ರದರ್ ಅವರನ್ನು ನಾನು ಬಹಳ ಹತ್ತಿರದಿಂದ ನೋಡಿದ್ದೀನಿ. ಒಬ್ಬ ಸಾಮಾನ್ಯ ವ್ಯಕ್ತಿಯಾಗಿ ಗಾರೆ ಕೆಲಸ ಮಾಡ್ತಿದ್ರು, ಅದಲ್ಲದೆ ಸಮಾಜ ಸೇವೆಗೆ ತಮ್ಮನ್ನು ತಾವು ತೊಡಗಿಸಿಕೊಂಡ್ರು. ಇವತ್ತು ರಾಜ್ಯ ಮೆಚ್ಚುವಂಥ ಕೆಲಸವನ್ನು ಬ್ರದರ್ ಹನುಮಂತ ಕೋಟೆಯವರು ಮಾಡ್ತಾ ಇದ್ದಾರೆ. ಇದು ನಿಜವಾಗಲೂ ಶ್ಲಾಘನೀಯ ಅಂತ ನಾನು ಭಾವಿಸಿದ್ದೀನಿ. ಯಾಕಂತಂದರೆ ಯಾರ್ಯಾರೋ ಜನಗಳನ್ನು ನೋಡ್ತೀವಿ, ಎಂತೆಂಥ ಲೀಡರ್ಗಳನ್ನು ನೋಡ್ತೀವಿ ನಾವು. ಇವತ್ತು ಕೋಟಿ ಕೋಟಿ ಮನೆಗಳನ್ನು ಕಟ್ಟಿಕೊಂಡಿದ್ದಾರೆ. ಆದರೆ ಹನುಮಂತ ಅವರು ಮಾಡ್ತಕ್ಕಂಥ ಕೆಲಸ, ಆ ಸೇವೆ ಐತಲ್ಲ, ಇವತ್ತು ಯಾರಿಂದಲೂ ಅದನ್ನು ಅಳತೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದರೆ ಬಡವರು, ದೀನ ದಲಿತರು, ಭಿಕ್ಷುಕರು ಅಂಥವ್ರ ಮಧ್ಯದಲ್ಲಿ ಹೋಗಿ ಚಳಗಿ ನಡ್ತಕ್ ನಡತಕ್ಕಂಥ ಜನರಿಗೆ ಶಾಲು ಒದಿಸಿ ಅವರಿಗೆ ಆರೈಕೆ ಮಾಡ್ತಕ್ಕಂಥ ಸೇವಾ ಮನೋಭಾವ, ಅದ್ರ ಜೊತೆಗೆ ಆ ಅವ್ರಿಗೆ ಏನು ಅವಶ್ಯಕತೆ ಐತೆ ಅದನ್ನು ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಜೊತೆಗೆ ಶಾಲೆಗಳಿಗೆ ಸಂಪರ್ಕ ಮಾಡ್ತಾ ಇದ್ದಾರೆ. ಶಾಲೆ ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಪುಸ್ತಕಗಳನ್ನು, ಪಾಠ್ಯ ಪುಸ್ತಕಗಳನ್ನು, ಬ್ಯಾಗುಗಳನ್ನು, ಅದು ಎಂಥ ಬಹುದೊಡ್ಡ ಸೇವೆ ಅಂತ ಯಾರಿಗೂ ಅದು ಅರಗಿಸ್ಕೊಳ್ಳೋಕ್ಕಾಗಲ್ಲ. ಬಟ್ ಅದು ಗೊತ್ತಿದ್ದರಿಗೆ ಗೊತ್ತು. Hanumantha kote ಏನಂತ ನನಗೆ ಭಾಳ ಚೆನ್ನಾಗಿ ಗೊತ್ತು.
ವೃದ್ಧಾಪ್ಯ ಬಡಿಗೆ, ವೃದ್ಧಾಪ್ಯ ಬಡಿಗೆ.
ಇವತ್ತು ತಾಯಿ ಮದರ್ ತೆರೇಸ್ ಅವರ ಸರ್ವಧರ್ಮ ಸೇವಾ ಹೆಲ್ಪರ್ ಟ್ರಸ್ಟ್ ಅಂತ ಮಾಡಿಕೊಂಡು ಇವತ್ತು ರಾಜ್ಯ ಗುರುತಿಸುವ ತಕ್ಕಂಥ ಕೆಲಸ ಏನು ಮಾಡ್ತಾ ಇದ್ದಾರೆ, ಅವ್ರಿಗೆ ನಿಜವಾಗ್ಲೂ ನಾನು ಸೆಲೆಕ್ಟ್ ಹೇಳ್ತಕ್ಕಂಥ ಕೆಲಸವನ್ನು ಮಾಡ್ತೇನೆ ಇವತ್ತು. ಯಾಕಂತಂದರೆ Hanumantha kote ಇವತ್ತು ಕೈಗೆತ್ತಿಗೆಟ್ಟಿರ್ತಕ್ಕಂಥ ಸೇವಾ ಕೆಲಸ ಏನೈತಲ್ಲ, ಯಾರಿಂದಲೂ ಸಾಧ್ಯ ಇಲ್ಲ, ಅದು ಮಾಡೋಕ್ಕಾಗೋದಿಲ್ಲ, ಮಾಡೋದು ಇಲ್ಲ.
ಇವತ್ತು ಅಂಥ ಕೆಲಸವನ್ನು ಬ್ರದರ್ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ. ನಮ್ಮನ್ನು ಈ ಆ ಕಾರ್ಯಾಲಯಕ್ಕೆ ಕರೆಸಿ, ನಾವು ಬಂದಿದ್ದೀವಿ, ಅವ್ರು ಸುಮ್ಮನೆ ಭೇಟಿ ಮಾಡೋಕ್ಕಂತ ಬಂದಿದ್ದೀವಿ, ಅಣ್ಣ ನೀವು ಬಂದಿದ್ದೀರಿ ಅಂತ ಅದು ಸ್ವಾಗತ ಮಾಡಿ ನಮಗೆ ಸನ್ಮಾನ ಮಾಡಿ ಗೌರವ ಕೊಡ್ತಕ್ಕಂಥ ಕೆಲಸ ಏನೈತಲ್ಲ, ನಿಜವಾಗ್ಲೂ ಅದು ಶ್ಲಾಘನೀಯ. ಅದು ದೊಡ್ಡ ಮನಸ್ಸು, ದೊಡ್ಡ ಗುಣ Hanumantha kote ಅವ್ರದಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ Hanumantha kote ಅವರೇ, ಸದಾ ನಿಮ್ಮ ಜೊತೆಗೆ ನಾವಿದ್ದೀವಿ, ನಿಮ್ಮ ಸೇವೆ ಜೊತೆಗೆ ನಾವಿದ್ದೀವಿ. ಸದಾ ನಿಮ್ಮ ಕೈಗೆ ಕೈಯಾಗಿ, ಬಲಕ್ಕೆ ಬಲ ಆಗಿ, ಶಕ್ತಿಯಾಗಿ ನಾವು ನಿಮ್ಮ ಜೊತೆ ಇರ್ತವಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ಖಂಡಿತ ಖಂಡಿತ.
ಜೈ ಹಿಂದ್, ಜೈ ಕರ್ನಾಟಕ.